ಪ್ಪ ಈಗ ಕಳೆದ ವಾರ ನಾನು ದೆಹಲಿನಲ್ಲಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ್ದೆ ಭೇಟಿ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿದೆ ನಾನು ಹೇಳಿದ್ದೀನಿ ಅವ್ರಿಗೆ ಡಿ ಆದಷ್ಟು ಬೇಗ ನಮ್ಮ ಅಭ್ಯರ್ಥಿ ಯಾರು ಅಂತ ನಾವು ತಾವು ಸೂಚಿಸ್ಬೇಕಾಗ್ತದೆ ಯಾವುದೇ ಕಾಂಗ್ರೆಸ್ನವರು ತಯಾರಿ ಮಾಡಿಕೊಂಡು ಚುನಾವಣೆಗೆ ಒಡ್ಕೊಟ್ಟಿದ್ದಾರೆ ನಾವು ಡಿಲೇ ಮಾಡೋದ್ರಿಂದ ನಾವು ತಡ ಮಾಡೋದ್ರಿಂದ ನಮ್ಗೆ ಅನಾನುಕೂಲ ಆಗುತ್ತೆ ಅಭ್ಯರ್ಥಿ ಸೂಚಿಸ್ಬೇಕು ಅಂತ ಹೇಳಿ ಅವರು ಶನಿವಾರ ಭಾನುವಾರ ಬೆಂಗಳೂರಿಗೆ ಬರ್ತೀನಿ ಬಂದು ನಮ್ಮ ಮುಖಂಡರುಗಳನ್ನ ಕರೆದು ಒಂದು ಜನ ಮಾತಾಡ್ತೀನಿ ಆದಷ್ಟು ಬೇಗನೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ ಜೊತೆಗೆ ನನಗೂ ಹೇಳಿದ್ದಾರೆ ನೀವು ಹೋಗಿ ಎಲ್ಲಾರು ನಮ್ಮ ಪ್ರಮುಖವಾದಂತಹ ಮುಖಂಡರ ಜೊತೆಲಿ ಮಾತಾಡ್ತಿ ಎಲ್ಲ ಅಂತ ಹೇಳಿದ್ದಾರೆ ಮತ್ತೆ ಸೂಚ್ಯವಾಗಿ ನನ್ನೇ ನಿಂತ್ಕೋಬೇಕು ಅಂತಾನು ಹೇಳಿದ್ದಾರೆ ಆ ನಾನು ಕೂಡ ಈಗ ಅವರಿಂದ ಒಂದು ಅನುಮೋದನೆ ಕಾಯ್ತಾ ಇದ್ದೀನಿ ನಿಂತ್ಕೊಳ್ಳೋದು ಅನ್ನೋದಾಗ ಅವ್ರು ಕ್ಲಿಯರ್ ಆಗಿ ನೀವೇ ಹೇಳ್ಬಿಡಿ ಸರ್ ಬಂದು ಒಂದು ಮಾಧ್ಯಮ ಕೇಳಿ ಅಂತ ಹೇಳಿದ್ದೀನಿ ಮಾಧ್ಯಮ ಕೇಳಿ ಅಧಿಕೃತವಾಗಿ ಘೋಷಣೆ ಆಗೋದು ಪಾರ್ಟಿನಲ್ಲಿ ಅದು ಮೈಪ್ರೆ ಮೈಪ ಚರ್ಚೆ ಮಾಡಿದ್ದೀನಿ ನೀವು ನಿಂತ್ಕೊಳ್ಳಿ ಅಂತ ಹೇಳಿದ್ದಾರೆ ಪಾರ್ಟಿ ಅದು ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಅಧಿಕೃತವಾಗಿ ತಮ್ಮ ಎನ್ ಡಿ ಎಂದ ಅದಕ್ಕೆ ಅಭ್ಯರ್ಥಿಗಳು ಲಿಸ್ಟ್ ಬಿಡುಗಡೆ ಆಗತ್ತೆ ಆದ್ರೆ ನನಗೆ ಸೂಚನೆ ಕೊಡ್ಬೇಕು ಕುಮಾರಸ್ವಾಮಿ ಅವರು ಯಾಕಂದ್ರೆ ಅವ್ರು ನಮ್ಮ ನಾಯಕರಾಗಿದ್ದಾರೆ ಈಗ ಆ ಅವರು ಒಂದು ಪಕ್ಷದ ಅಧ್ಯಕ್ಷರಾಗಿ ಎನ್ ಡಿ ಎ ಕೇಂದ್ರದ ಮಂತ್ರಿ ಆಗಿ ಪ್ರಮುಖ ಸ್ಥಾನದ್ರಿಂದ ಅವರು ಅವರ ಸಹಮತನೂ ಬೇಕಾಗ್ತದೆ ನಾನೇನು ಹೇಳ್ತಾ ಇದೀನಿ ಬಂದ ಸರ್ ನೀವೇ ಬಂದು ಕ್ಲಿಯರ್ ಮಾಡ್ಬೇಕು ನೀವೇ ಬಹಿರಂಗವಾಗಿ ಹೇಳ್ಬೇಕು ಯೋಗೇಶ್ವರ್ಗೆ ನಾನು ಹೇಳಿದೀನಿ ಕೆಲಸ ಮಾಡೋಕೆ ಅಂತ ಹೇಳಿ ಅವಾಗ ನಾನು ಹೋಗ್ತೀನಿ ಅಂತ ಹೇಳಿದಿನಿ ಅವರು ಒತ್ತಡ ಬ್ಯುಸಿ ಇದು ಸೆಂಟ್ರಲ್ ನಲ್ಲಿ ಈಗ ಪಾರ್ಲಿಮೆಂಟ್ ನಡೀತಾ ಇತ್ತು ಬಂದಿದ್ದಾರೆ ಒಂದ್ ಎರಡ್ ಮೂರ್ ದಿವಸದಲ್ಲಿ ನಮ್ಗೆ ಹೇಳ್ತಾರೆ ಅನ್ನೋ ಒಂದು ಭಾವನೆ ಇಟ್ಕೊಂಡಿದೀನಿ ಆ ತರ ಏನು ಆಗಿಲ್ಲ ನಾವು ಎನ್ಡಿ ಎ ಅಭ್ಯರ್ಥಿ ಅಂತಂದ್ರೆ ಅವ್ರಿಗೆ ಕುಂತು ಮಾತಾಡ್ಬೇಕಾಗ್ತದೆ ಯಾವ ಚಿಹ್ನೆ ಅಂತ ಹೇಳಿ ನನ್ಗೇನು ಆ ತರ ಹೇಳ್ಲಿಲ್ಲ ನನ್ಗೆ ಯಾವ್ದೇ ಚಿಹ್ನೆ ಬಗ್ಗೆ ಏನು ಮಾತಾಡಲ್ಲ ಅವರು ಚುನಾವಣೆ ನಿಂತೋದ್ರ ಬಗ್ಗೆ ಈಗ ಚರ್ಚೆ ಮಾಡಿದ್ದೀವಿ ಎನ್ ಡಿ ಎ ಅಭ್ಯರ್ಥಿ ಅಂತೇಳಿ ಈಗ ನಾವು ನೋಡ್ರಿ ಎರಡು ಪಕ್ಷನೂ ಸೇರಿ ಸರ್ಕಾರ ಮಾಡ್ತೀವಿ ನಾವು ವಿಧಾನಸಭಾ ಚುನಾವಣೆಯಲ್ಲಿ ಪರಸ್ಪರ ಕಿತ್ತಾಡ್ಕೊಂಡಿದ್ದೇವೆ ಅದಾದ್ಮೇಲೆ ಇಬ್ರು ಹೊಂದಾಣಿಕೆ ಆದ ನಿಮ್ಗೆ ನಿಮ್ ಮುಂದೆನೆ ನಾನು ರಾಮನಗರದಲ್ಲಿ ನಿಮ್ಮಗಳ ಹೆದ್ರನೇಲಿ ನಾನು ಬಹಿರಂಗವಾಗಿ ಹೇಳಿದೆ ಜೆಡಿಎಸ್ ಬಿಜೆಪಿ ಒಂದಾಗಬೇಕು ಮುಂದಿನ ಚುನಾವಣೆಯಲ್ಲಿ ಹಂಗಾಗಿ ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ ಕುಮಾರಸ್ವಾಮಿ ನಾನು ಬಹಳ ಸಾರಿ ಒಂದ್ ಮೂರ್ನಾಲ್ಕು ತಿಂಗಳು ಶ್ರಮ ತಕೊಂಡು ಅವ್ರನ್ನ ಎನ್ ಡಿ ಎಲ್ಲಿ ಜೋಡಿಸ್ಬೇಕು ಯಾಕಂದ್ರೆ ಅವ್ರ ಹಿಂದೆ ಕಾಂಗ್ರೆಸ್ ಜೊತೆ ಒಟ್ಟೋಗಿದ್ರು ಹೈಕಮಾಂಡ್ ಗೆ ಎಲ್ಲಾರು ಹೇಳಿ ಅವ್ರಿಗೆ ಅರ್ಥ ಮಾಡಿಸಿ ಇಲ್ಲ ನಾವು ಜೆಡಿಎಸ್ ಬಿಜೆಪಿ ಒಂದಾಗೋದ್ರಿಂದ ಅನುಕೂಲ ಆಗತ್ತೆ ಅಂತ ಹೇಳಿ ಒಂದ್ ಮೂರ್ನಾಲ್ಕು ತಿಂಗಳು ನಮ್ಮ ಶ್ರಮ ಹೋರಾಟ ಎಲ್ಲ ಇದ್ದು ಕೊನೆಗೆ ಅದು ಫಲ ಕೊಟ್ಟು ಎನ್ ಡಿ ಎ ಪಾರ್ಟ್ನರ್ ಆದ್ರು ಚುನಾವಣೆ ಹಳೆ ಮೈಸೂರು ಭಾಗದಲ್ಲಿ ಗೆದ್ದಿವಿ ಗೆದ್ದಾದ್ಮೇಲೆ ಅವ್ರೀಗ ಕ್ಯಾಬಿನೆಟ್ ಇವತ್ತು ಮಂತ್ರಿ ಆಗಿದ್ದಾರೆ ಎನ್ ಡಿ ಈಗ ಸರ್ಕಾರದಲ್ಲಿ ಪ್ರಮುಖವಾದಂತ ಸ್ಥಾನದಲ್ಲಿದ್ದಾರೆ ನಾನು ಅವ್ರು ಕೇಳ್ಕೊಂಡಿದೀನಿ ನೀವು ಚನ್ಪಾಟ ಬರ್ದೇ ಹೋಗಿದ್ರೆ ನಾನು ಚನ್ಪಾಟದಲ್ಲಿ ಸೋಲನೆ ಕಾಣ್ತಾ ಇರ್ಲಿಲ್ಲ ನಾನು ಚನ್ಪಾಟದಲ್ಲಿ ಜನನು ರಾಗಿ ಆಗಿದ್ದೆ ಜನ ನನ್ನ ಕೈ ಬಿಡ್ತಾ ಇರ್ಲಿಲ್ಲ ನೀವು ಬಂದ್ರಿ ಎಂದು ಒಂದು ಕಾರಣಕ್ಕೆ ನಮ್ಮ ಒಂದು ಸಮುದಾಯದ ಲೀಡರ್ಶಿಪ್ ಏನೋ ನಿಮ್ಮನ್ನು ಎರಡು ಸಾರಿ ನಮ್ಮ ತಾಲೂಕನ್ನು ಗೆಲ್ಸ್ಕೊಟ್ಟಿದ್ದಾರೆ ಹಾಗಾಗಿ ನೀವೇ ಬಂದು ನಾನು ಚುನಾವಣೆ ಮಾಡಬೇಕು ಅಂತ ಹೇಳಿದ್ದೀನಿ ಆಯ್ತು ಅಂತ ಒಪ್ಕೊಂಡಿದ್ದಾರೆ ಅದರಲ್ಲೇನು ನಮ್ಮಲ್ಲೇನು ದಿನಮತ ಅಲ್ಲ ಬಟ್ ನಮಗೇನಂದ್ರೆ ಇಲ್ಲಿ ನಮ್ಮ ತಾಲೂಕಿನ ಜನಗಳ ಅವರ ಆತಂಕ ಮತ್ತೆ ದಿನೇ ದಿನೇ ಅವರ ಇದು ಜಾಸ್ತಿ ಆಗ್ತಾ ಇದೆ ಏನು ಕಾಂಗ್ರೆಸ್ನ ಓಡಾಡ್ತಾ ಇದಾರೆ ಯಾರು ಓಡಾಡ್ತಾ ಇಲ್ಲ ನೀವೇನು ಡಿಕ್ಲೇರ್ ಮಾಡ್ತಿಲ್ಲ ಅಂತೇಳಿ ಅವ್ರಿಗೆ ಕುತೂಹಲ ಜಾಸ್ತಿ ಇದೆ ನಮ್ಮ ತಾಲೂಕಲ್ಲಿ ಹಾಗಾಗಿ ದ್ವಂದ್ವ ಇರಬಾರ್ದು ಅಂತೇಳಿ ಬೇಗ ಕ್ಯಾಂಡಿಡೇಟ್ ಅನ್ನ ಅನೌನ್ಸ್ ಮಾಡಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಬಂದಿದ್ದೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಎರಡು ಮೂರು ದಿವಸದಲ್ಲಿ ಮಾಡ್ಬೋದು ಬಹುಶಃ ನಾಳೆ ನಾಳಿದ್ದು ಪ್ರಮುಖರ ಸಭೆ ಕರೆದು ಚರ್ಚೆ ಮಾಡಿ ಅವ್ರಿಗೂ ಕೂಡ ಕನ್ವಿನ್ಸ್ ಮಾಡಿ ಹೇಳ್ತಾರೆ ಅಂತ ಅನ್ಕೊಂಡಿದೀನಿ ನಾನು ಕೂಡ ಆಯ್ತು ಚುನಾವಣೆಗೆ ಸಣ್ಣದ್ರಾಗಬೇಕು ಈಗ ಚುನಾವಣೆ ಅಂದ ಮೇಲೆ ಇರ್ತದೆ ನಮ್ಮ ಕಾರ್ಯಕರ್ತರನ್ನ ಹಣಿ ಮಾಡೋ ಇರ್ತದೆ ನಾವು ಎನ್ ಡಿ ಎನ್ ಮೇಲೆ ಬಿಜೆಪಿ ಮತ್ತು ಜೆ ಡಿ ಎಸ್ ಇಬ್ಬರು ಒಗ್ಗಟ್ಟಕ್ಕೆ ಅದಕ್ಕೆ ನಾವು ಈಗ ಸೋಮವಾರದಿಂದ ನಾನೀಗ ನನ್ನ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಮುಖಂಡ ಭೇಟಿ ಮಾಡೋದು ಲೀಡ್ಗಳನ್ನ ಭೇಟಿ ಮಾಡೋದು ಎರಡು ಪಕ್ಷವನ್ನು ಒಟ್ಟು ಕೊಟ್ಟು ಸೇರಿಸಬಹುದು ಬೂತ್ ವೈಸು ನಾನೀಗ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀನಿ ಸೋಮವಾರದಿಂದ ಪ್ರಾರಂಭ ಮಾಡ್ತೀವಿ ನೋಡೋಣ ಏನು ಇನ್ನೂ ಟೈಮ್ ಇದೆಯಲ್ಲ ಈಗ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ಇನ್ನು ಕಾಲಾವಕಾಶ ಇದೆ ಪ್ರಕಾರ ಸೆಂಟ್ರಲ್ ಅವರು ಆದಷ್ಟು ಬೇಗ ಚುನಾವಣೆ ಘೋಷಣೆ ಮಾಡಲ್ಲ ಅನ್ಸುತ್ತೆ ಅಲ್ಲಿ ಮಳೆಗಾಲ ಇರೋದ್ರಿಂದ ಈಗ ಸೆಕ್ಟರ್ ಈಗ ಇಡೀ ದೇಶದಲ್ಲಿ ಮಳೆಗಾಲ ಇನ್ನು ಒಂದ್ ಇನ್ನು ಒಂದು ತಿಂಗಳು ಎರಡು ತಿಂಗಳು ಮಳೆ ಇರ್ತದೆ ಜುಲೈ ಮತ್ತು ಆಗಸ್ಟ್ ಅಲ್ಲಿ ಮಳೆ ಇರ್ತದೆ ಅಥವಾ ಜನರಲ್ ಎಲೆಕ್ಷನ್ ಎರಡು ಮೂರು ರಾಜ್ಯಗಳು ಬರ್ತವೆ ಅಕ್ಟೋಬರ್ ಅಲ್ಲಿ ಮಹಾರಾಷ್ಟ್ರ ಬರ್ತದೆ ಆ ಜೊತೆಲೆ ಮಾಡ್ತಾರೋ ಏನೋ ಹಾಗಾಗಿ ಚುನಾವಣೆ ಆದಷ್ಟು ಬೇಗನೆ ಆಗತ್ತೆ ಅನ್ನೋದ್ರ ಬಗ್ಗೆ ನಮ್ಗೇನು ಯಾರಿಗೂ ಸರಿಯಾದಂತ ಮಾಹಿತಿ ಇಲ್ಲ ಹಾಗಾಗಿ ಏನು ಬಂದ ಇಲ್ಲ ಬಟ್ ನಾವು ಸೋಮವಾರದಿಂದ ನಾವು ಎನ್ ಡಿ ಎ ಕಾರ್ಯಕ್ರಮಗಳು ಶುರು ಮಾಡ್ತೀವಿ ಹಳ್ಳಿಗೆ ಹೋಗೋದು ಮಾತಾಡ್ಸೋದು ನಾವು ಚುನಾವಣೆ